ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಪತ್ ಸಿರಿಮನೆ ಅಂತ. ನಾನೊಬ್ಬ ಬರಹಗಾರ. ನನಗೆ ಕೇಳಿರುವಂಥ ಮೊದಲನೇ ಪ್ರಶ್ನೆ, ನಿಮ್ಮ ಮೆಚ್ಚಿನ 5 ಕನ್ನಡ ಪುಸ್ತಕಗಳು ಯಾವುದು ಅಂತ. ತುಂಬ ಪುಸ್ತಕಗಳಿದ್ದಾವೆ, ಆದರೆ ಸದ್ಯಕ್ಕೆ ನೆಚ್ಚಿನ 5 ಪುಸ್ತಕಗಳು ಅಂತ ನೆನಪಿಗೆ ಬರ್ತಾ ಇರೋದು ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರ ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಮತ್ತು ಕರ್ವಾಲು, ಶಿವರಾಮ್ ಕಾರಂತ್ ಅವರ ಅಳಿದ ಮೇಲೆ ಮತ್ತು ವಸುಧೇಂದ್ರ ಅವರ ತೇಜೋ ತುಂಗಭದ್ರ. ಎರಡನೇ ಪ್ರಶ್ನೆ, ನಾನೇಕೆ ಬರೆಯುತ್ತೇನೆ? ಬಹುಶಃ ನಾನು ನೆನಪುಗಳು ಮತ್ತು ವಿಷಯಗಳ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಬರಿತೀನಿ. ಅಂದರೆ ನನಗೆ ಯಾವುದೋ ಒಂದು ತುಂಬ ಕಾಡಿರುವಂತಹ ನೆನಪಿರುತ್ತೆ, ಅಥವಾ ಯಾವುದೋ ಒಂದು ವಿಶೇಷವಾದಂಥ ಅನುಭವ ಕೊಟ್ಟಿರುವಂಥ ಘಟನೆ ನಡೆದಿರುತ್ತೆ, ಅಥವಾ ನನ್ನ ಯಾವುದೋ ಒಂದು ವಿಷಯದ ಬಗ್ಗೆ ನಂದು ಯಾವುದೋ ಒಂದು ವ್ಯಾಖ್ಯಾನ ಹೇಳಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಒತ್ತಡ ತುಂಬ ಜಾಸ್ತಿ ಆದಾಗ ಅದನ್ನ ನಾನು ಅಕ್ಷರ ರೂಪಕ್ಕೆ ಇಳಿಸ್ತೀನಿ. ಅದರಿಂದ ಮನಸ್ಸು ಹಗುರ ಆಗುತ್ತೆ. ಹೊಸ ನೆನಪುಗಳನ್ನ ಅಥವಾ ವಿಷಯಗಳನ್ನ ಅಥವಾ ವ್ಯಾಖ್ಯಾನಗಳನ್ನ ಶೇಖರಿಸಿಡಲಿಕ್ಕೆ ಜಾಗ ಕ್ರಿಯೇಟ್ ಆಗುತ್ತೆ. ಸೊ ಅದೇ ನನ್ನ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೋಸ್ಕರ ಬರಿತೀನಿ. ಮೂರನೇ ಪ್ರಶ್ನೆ, ಮನುಷ್ಯ ಯಾಕೆ ಓದಬೇಕು? ಮನುಷ್ಯ ತನ್ನ ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಳಿಕ್ಕೆ, ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ, ಮನರಂಜನೆಗೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಮನುಷ್ಯನಾಗೋದಕ್ಕೆ ಓದಬೇಕು. ಧನ್ಯವಾದ.